ಇಂದು ನಮ್ಮ ಜೊತೆ ಸದ್ದಿಲ್ಲದೆ ಸುದ್ದಿಯಾಗುತ್ತಿರುವ ನಿಸ್ವಾರ್ಥಿ ಸಾಮಾಜಿಕ ಹಾಗೂ ಧಾರ್ಮಿಕ ಮುಂದಾಳು ಶ್ಯಾಮ್ ಭಟ್ ಏತಡ್ಕ ಅವರು ನಮ್ಮ ಜೊತೆಯಾಗಿದ್ದಾರೆ. ಇವರು ಇಲ್ಲಿ ಏತಡ್ಕದಲ್ಲಿ ಪ್ರಕೃತಿ ಫಾರ್ಮ್ಸಿನ ಮಾಲಕರು ಆಗಿದ್ದಾರೆ. ಹರೇ ರಾಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಸರ್.
ಓಂ ನಮಃ ಶಿವಾಯ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳು ಮತ್ತು ಶುಭಾಶಯಗಳು.
ವೀಕ್ಷಕರಿಗಾಗಿ ನಿಮ್ಮ ಸುಖಿ ಕುಟುಂಬದ ಒಂದು ಸಣ್ಣ ಪರಿಚಯವನ್ನು ಹೇಳ್ಬೋದು ಸರ್.
ನಾನು ಶ್ರೀಯುತ ದಿವಂಗತ ಏತಡ್ಕ ಮಹಾಲಿಂಗ ಭಟ್ರ ಮೂರನೇ ಪುತ್ರ ಅವನಾಗಿ ಜನಿಸಿ ನನ್ನ ಅಪ್ಪರ್ ಪ್ರೈಮರಿ ಸ್ಕೂಲು ಏತಡ್ಕದಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ನ ಶಾಲೆ ಅಲ್ಲಿ ನಡೆಸಿದೆ. ಆನಂತರ SLC ಕೊಡಗಿನಲ್ಲಿ ನಡೆಸಿ PUC Saint Aloysius college Mangaluru ಅಲ್ಲಿ ನಡೆಸಿದೆ. ತದನಂತರ LLB ಬೆಂಗಳೂರಿನಲ್ಲಿ ಕಲಿತು MA ಅನ್ನು ಮಾಡಿದೆ. ಆನಂತರ 1974ನಲ್ಲಿ ಆಕಸ್ಮಿಕವಾಗಿ ಬ್ಯಾಂಕಿಗೆ ಸೇರಿದೆ. ಬ್ಯಾಂಕಿನಲ್ಲಿ ಉದ್ಯೋಗ ಮಾಡಿ 2001ರಿಂದ 1ನೇ ಇಸವಿಯಲ್ಲಿ ಸ್ವಯಂ ನಿವೃತ್ತಿ ಪಡೆದು ಈಗ ಸದ್ಯ ಬೆಂಗಳೂರಿನಲ್ಲಿ ಇದ್ದೇನೆ. 2-3 ವರ್ಷದ ಮೊದಲುವರೆಗೆ ನನ್ನ ಪಾಲಿನ ಏತಡ್ಕದ ಆಸ್ತಿಯನ್ನು ನನ್ನ ಅಣ್ಣ ಹಿರಿಯ ಡಾಕ್ಟರು ವೈ ಸುಬ್ರಾಯ ಭಟ್ರು ನೋಡ್ತಿದ್ರು. ಹಾಗಾಗಿ ನಾನು ಕೃಷಿಗೆ ಗಮನ ಹರಿಸಲಿಲ್ಲ. ಈಗ ಸುಬ್ರಾಯ ಭಟ್ರು ತಮ್ಮ ಪ್ರಾಯದ ನಿಮಿತ್ತ ಅದನ್ನು ನಾನೇ ನೋಡಬೇಕು ಅಂತ ಹೇಳಿದ ಕಾರಣ ನಾನು ಏತಡ್ಕದಲ್ಲಿ ಒಂದು ಮನೆಯನ್ನು ಕಟ್ಟಿಸಿ ನಾನೇ ಅದರ ಮೇಲುಸ್ತುವಾರಿಯನ್ನು ನೋಡುತ್ತಾ ಇದ್ದೇನೆ. ನಮ್ಮ ಕುಟುಂಬ ಅಂದ್ರೆ ನಾನು 1982 ಅಲ್ಲಿ ಗಿಳಿಯಾಲು ಶ್ರೀಕೃಷ್ಣ ಭಟ್ರ ಮಗಳು ಉಷಾ ಅವಳನ್ನು ಮದುವೆ ಆದೆ. ನನಗೆ ಎರಡು ಹೆಣ್ಣು ಮಕ್ಕಳು. ದೊಡ್ಡವಳು ಮೇಘ, ಎರಡನೇವಳು ಮಾನಸ. ಮೇಘ ಮದುವೆಯಾಗಿ ಹೈದರಾಬಾದ್ನಲ್ಲಿ ಸೆಟಲ್ ಆಗಿದ್ದಾಳೆ. ಅವಳು ಊಬರ್ ಕೈಯಲ್ಲಿದ್ದಾಳೆ. ಎರಡನೇ ಮಗಳು ಮಾನಸ, ಅವಳು ಬೆಂಗಳೂರಿನಲ್ಲಿ ಮದುವೆಯಾಗಿ ಹಿಟಾಚಿ ಗ್ರೀನರಿಯಲ್ಲಿ ಉದ್ಯೋಗದಲ್ಲಿದ್ದಾರೆ. ಸದ್ಯ ಮನೆಯಲ್ಲಿರೋದು ನಾನು ಮತ್ತು ನನ್ನ ಹೆಂಡತಿ ಮಾತ್ರ. ಇದು ನನ್ನ ಕೌಟುಂಬಿಕ ಹಿನ್ನೆಲೆ.
ಪ್ರಸ್ತುತ ಬೆಂಗಳೂರಿನಲ್ಲಿ ಇದ್ದುಕೊಂಡು ಇಲ್ಲಿನ ಕೃಷಿ ಭೂಮಿಯನ್ನು ಹಾಗೂ ನಿಮ್ಮ ಉದ್ಯೋಗವನ್ನು ಈ ಇಳಿ ವಯಸ್ಸಿನಲ್ಲಿ ಹೇಗೆ ಹೊಂದಿಸಿಕೊಂಡು ಹೋಗ್ತಾ ಇದ್ದೀರಿ ಸರ್?
ನಾನು ಮೊದಲು ಹೇಳಿದಂತೆ ಅನಿವಾರ್ಯವಾಗಿ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ನೋಡಬೇಕಾಗಿ ಬಂತು. 2-3 ವರ್ಷ ಹಿಂದೆ ಇತ್ತೀಚೆಗೆ ನಾನು ನೋಡ್ತಾ ಇದ್ದೇನೆ.
ಇಲ್ಲಿ ಸಾಧಾರಣ 10-12 CC ಕ್ಯಾಮರಾಗಳನ್ನು ಇಟ್ಟು ಮತ್ತೆ ನಮಗೆ ಒಳ್ಳೆ ವಿಶ್ವಾಸವಾದ 2-3 ಕೆಲಸದವರಿದ್ದಾರೆ. ಅವರಿಗೆ ಕೆಲಸ ಹೇಳಿ ಕೆಲಸ ಮಾಡುತ್ತಾ ಇದ್ದೇವೆ. ನಾನು ಸ್ವಲ್ಪ ಆಧುನಿಕ ಕೃಷಿಯನ್ನು ಮಾಡುತ್ತಾ ಇದ್ದೇನೆ. ಅಂದ್ರೆ ಆಟೋಮೇಷನ್ ಇರಿಗೇಷನು ಅದು ಮುಖ್ಯ. ದೊಡ್ಡ ಟ್ಯಾಂಕ್ 1 ಲಕ್ಷ ಲೀಟರ್ ಟ್ಯಾಂಕ್ ಕಟ್ಟಿ ಅಲ್ಲಿಂದ ಆಟೋಮೆಟಿಕ್ ಆಗಿ ಸ್ಪ್ರಿಂಕ್ಲರ್ ಆಗ್ತಾ ಇದೆ. ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದೇನೆ. ಹಾಗಾಗಿ ಈ ಇಳಿ ವಯಸ್ಸಿನಲ್ಲಿ ನನಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಇದೆ. ಬ್ಯಾಂಕ್ನಿಂದ ನಿವೃತ್ತಿ ಪಡೆದು ನಾನು ಮತ್ತೆ ಈಗ ಬ್ಯಾಂಕಿಂಗ್ ಕನ್ಸಲ್ಟೆಂಟ್, ಅಂದ್ರೆ ಬ್ಯಾಂಕಿನಲ್ಲಿ ದೊಡ್ಡ ದೊಡ್ಡ ಲೋನು, ಪ್ರಾಜೆಕ್ಟ್ ರಿಪೋರ್ಟು, ಪ್ರಪೋಸಲ್ ಮಾಡಿ ಕೊಡುದು. ನಾನು ಸ್ವಲ್ಪ ಬ್ಯಾಂಕಿಂಗ್ ಎಕ್ಸ್ಪೀರಿಯನ್ಸ್, 30 ವರ್ಷ ಬ್ಯಾಂಕಿಂಗ್ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ನನ್ನ ಪ್ರಪೋಸಲ್ ಅನ್ನು ಬ್ಯಾಂಕಿನವರು ಇಷ್ಟಪಡ್ತಾರೆ ಮತ್ತು ಅದನ್ನು ಆದಷ್ಟು ಬೇಗ ಸ್ಯಾಂಕ್ಷನ್ ಮಾಡ್ತಾರೆ.
ನೀವು ಶ್ರೀಮದ್ ಎಡನೀರು ಮಠದ ಖಾಸಾ ಶಿಷ್ಯರಲ್ಲಿ ಒಬ್ಬರು. ಹಾಗೆ ಗುರುಗಳ ಮೇಲಿನ ಭಕ್ತಿ, ಶ್ರದ್ಧೆ, ಆಶೀರ್ವಾದ ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿದೆ ಸರ್?
ನನಗೆ ಆಕಸ್ಮಿಕವಾಗಿ ಹಿಂದಿನ ಗುರುಗಳು ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯ ಸಂಪರ್ಕ ಬೆಳೆಯಿತು. ಆ ಕಾಲದಲ್ಲಿ ನಾನು ಆರ್ಥಿಕವಾಗಿ ತುಂಬಾ ಕಷ್ಟದಲ್ಲಿದ್ದೆ. ಕೇಶವಾನಂದ ಭಾರತಿ ಸ್ವಾಮೀಜಿಗಳ ಪ್ರೀತಿ ನೋಡಿ ನಾನು ಅವರಿಗೆ ಮರುಳಾದೆ. ಅವರು ನನಗೆ, ನಾನು ದೇವರನ್ನು ಡೈರೆಕ್ಟ್ ನೋಡಲಿಲ್ಲ, ಆದರೆ ಅವರಲ್ಲಿ ನಾನು ದೇವರನ್ನು ನೋಡಿದೆ. ಅವರು ನನಗೆ ಅಷ್ಟು ಹೆಲ್ಪ್ ಮಾಡಿದ್ದಾರೆ. ನನಗೆ ಪುನರುಜ್ಜೀವನ ಕೊಟ್ಟು ನನಗೆ ಸಂಪೂರ್ಣ ಆಶೀರ್ವಾದ ಮಾಡಿದ್ದಾರೆ. ಹೀಗೆ ಇರುವ ಸಚ್ಚಿದಾನಂದ ಸ್ವಾಮೀಜಿಯವರು ಹಾಗೆ ಅವರಂತೆ ನನ್ನ ಮೇಲೆ ಕರುಣೆ ತೋರಿಸಿ ನಮ್ಮ ಉದ್ಧಾರವನ್ನು ಬಯಸುತ್ತಿದ್ದಾರೆ.
2025ನೇ ಫೆಬ್ರವರಿಯಲ್ಲಿ ಏತಡ್ಕ ಶ್ರೀ ಸದಾಶಿವ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶ ತಮ್ಮ ಸಾರಥ್ಯದಲ್ಲಿ ಸುಸೂತ್ರವಾಗಿ ನಡೆಯಿತು ಸರ್. ಇದರ ಬಗ್ಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಇದು ಒಂದು ಆಕಸ್ಮಿಕವಾಗಿ ಬಂದ ಭಾಗ್ಯ. ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವುದಂದ್ರೆ ಸಣ್ಣ ಸಂಗತಿ ಅಲ್ಲ. ಜೀರ್ಣೋದ್ಧಾರದಲ್ಲಿ ಡೈರೆಕ್ಟ್ ಆಗಿ ಭಾಗಿಯಾಗುವುದೇ ಒಂದು ವಿಶೇಷ ಸೇವೆ. ಅದರಲ್ಲಿಯೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿ ನಮ್ಮಲ್ಲಿ ಜೀರ್ಣೋದ್ಧಾರ ಮಾತ್ರ ಅಲ್ಲ, ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಎರಡು ಒಟ್ಟಿಗೆ ಸೇರಿ ಅದರ ಸಮಿತಿಯ ಅಧ್ಯಕ್ಷನಾಗಿ ನನಗೆ ಅದನ್ನು ಅತಿ ಯಶಸ್ವಿಯಾಗಿ ಮಾಡಿದ ಸಂತೃಪ್ತಿ ಇದೆ. ಅದು ಸಕ್ಸಸ್ ಆಗ್ಬೇಕಾದ್ರೆ ಊರವರ, ಪರ ಊರವರ ಸಹಕಾರ ತುಂಬಾ ಇತ್ತು. ಹಾಗಾಗಿ ಯಾರಿಗೂ ನೆನೆಸದಂತೆ ಅದು ಅಭೂತಪೂರ್ವವಾಗಿ ನಡೆದಿದೆ ಅಂತೆ. ಅದಕ್ಕೆ ಸದಾಶಿವನ ಅನುಗ್ರಹವೇ ಮುಖ್ಯ.
ನೀವು ಊರ ಹಾಗೂ ಪರ ಊರ ಹಲವಾರು ಧಾರ್ಮಿಕ ಹಾಗೂ ಸಾಮಾಜಿಕ ವಲಯಗಳಲ್ಲಿ ಭಾಗಿಯಾಗಿದ್ದೀರಿ. ಅದರಲ್ಲಿ ಕೆಲವು ವಿಷಯಗಳನ್ನು ವೀಕ್ಷಕರಿಗಾಗಿ ಹೇಳ್ಬೋದಾ ಸರ್?
ನಾನು ಒಂದು ಕಾಲದಲ್ಲಿ ಆರ್ಥಿಕವಾಗಿ ಬಹಳಷ್ಟು ಕಷ್ಟಪಟ್ಟಿದ್ದೇನೆ. ಹಾಗೆ ಆರ್ಥಿಕತೆಯ ಅವಶ್ಯಕತೆ ಏನು ಅಂತ ನನಗೆ ತುಂಬಾ ಗೊತ್ತುಂಟು. ಈಗ ದೇವರ ಅನುಗ್ರಹದಿಂದ ಸಾಕಷ್ಟು ಅಭಿವೃದ್ಧಿಯಲ್ಲಿದ್ದೇನೆ. ಹಾಗಾಗಿ ನನ್ನಲ್ಲಿಗೆ ಬಂದವರಿಗೆ ನಾನು ಇಲ್ಲ ಅಂತ ಹೇಳುವುದಿಲ್ಲ. ನನ್ನಿಂದ ಕೈಲಾದಷ್ಟು ಸೇವೆಯನ್ನು ಮಾಡಿ ಅದರಲ್ಲಿ ನಾನು ತೃಪ್ತಿ ಪಡ್ತೇನೆ. ಸುಮಾರು ಹತ್ತಿರದ ದೇವಸ್ಥಾನಗಳ ಜೀರ್ಣೋದ್ಧಾರ, ಬ್ರಹ್ಮಕಲಶ, ಮತ್ತೆ ಶಾಲೆಗಳಿಗೆ ಕಟ್ಟಡ ಕಟ್ಟಲಿಕ್ಕೆ ಹಣ, ಕಂಪ್ಯೂಟರು ಮತ್ತೆ ಇನ್ನಿತರಗಳಿಗೆ ಸಹಾಯಕ್ಕೆ ಬರುತ್ತಿದ್ದಾರೆ. ನನ್ನ ಮನಸ್ಸಿನಲ್ಲಿ ಅಥವಾ ನನ್ನ ಕೈಲಾಗುವಷ್ಟು ಸಹಾಯ ಮಾಡುತ್ತಾ ಇದ್ದೇನೆ. ಅದರಲ್ಲಿ ನನಗೆ ತೃಪ್ತಿ ಇದೆ.
ನೀವು ನಿಮ್ಮ ಸ್ವಂತ ಖರ್ಚಿನಲ್ಲಿ ಜಾತ್ರೆ ಸಂದರ್ಭಗಳಲ್ಲಿ ಯಕ್ಷಗಾನಗಳನ್ನು, ಊಟೋಪಚಾರಗಳ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಿ. ಇದಕ್ಕೆ ನಿಮ್ಗೆ ಪ್ರೇರಣೆ ಯಾರು ಸರ್?
ಇದಕ್ಕೆ ಪ್ರೇರಣೆ ಅಂದ್ರೆ, ಮೊದಲು ಇದು ಬ್ರಹ್ಮಕಲಶೋತ್ಸವ ದಿವಸ ನಾವು ದೇವಸ್ಥಾನದ ವರ್ಷಾವಧಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಮಧ್ಯಾಹ್ನ ಶತರುದ್ರ ಆಗಿ ಎಲ್ಲರಿಗೂ ಊಟ ಉಂಟು, ರಾತ್ರಿ ಊಟ ಇಲ್ಲ. ಎಲ್ಲರೂ ಮಹಾಪೂಜೆ ಆಗಿ 8 ಗಂಟೆ 9 ಗಂಟೆಗೆ ಹಸಿ ಹೊಟ್ಟೆಯಲ್ಲಿ ಹೋಗ್ತಿದ್ರು. ನನಗೆ ಏನೋ ಅದು ಸರಿ ಕಾಣಲಿಲ್ಲ. ಹಾಗಾಗಿ ಈಗ ಕೆಲವು ವರ್ಷಗಳ ಹಿಂದಿಂದ ರಾತ್ರಿ ವಾರ್ಷಿಕೋತ್ಸವದ ರಾತ್ರಿ ನನ್ನ ವತಿಯಿಂದ ಜನರಿಗೆ ಅನ್ನದಾನ ಮಾಡುವ ಸೌಭಾಗ್ಯವೂ ಇದೆ. ನನ್ನಿಂದ ಆಗುವಷ್ಟು ಕಾಲ ಅದನ್ನು ಮುಂದುವರಿಸುವ ಇಚ್ಛೆ ಇದೆ.
ನೀವು ನಿಮ್ಮ ಮನೆಯಲ್ಲೇ ದೊಡ್ಡದಾದ ಪ್ರಾಜೆಕ್ಟ್ ಅಳವಡಿಸಿ ಊರವರಿಗೆ ಸಿನಿಮಾ ಪ್ರದರ್ಶನಗಳನ್ನು ನೀವು ಊರಿಗೆ ಬಂದಾಗ ಮಾಡುತ್ತೀರಿ. ಇದರಲ್ಲಿ ನೀವು ಕಂಡುಕೊಂಡ ವಿಷಯವೇನು ಮತ್ತು ಇದರ ಸದುದ್ದೇಶವೇನು ಸರ್?
ಏತಡ್ಕದಲ್ಲಿ ನಾನು ಕಟ್ಟಿಸಿದ ಮನೆ ಸ್ವಲ್ಪ ವಿಶಿಷ್ಟವಾಗಿದೆ. ಅದೊಂದು ಫಾರ್ಮ್ ಹೌಸ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದು. ಅಲ್ಲಿ ಸ್ವಿಮ್ಮಿಂಗ್ ಪೂಲು, ವಾಟರ್ ಫಾಲ್ಸು, ಕಾರಂಜಿ ಎಲ್ಲ ಇದೆ. ಅದರೊಟ್ಟಿಗೆ ನಾನು ಫಸ್ಟ್ ಫ್ಲೋರಿನಲ್ಲಿ ಸಿನಿಮಾ ಪ್ರೊಜೆಕ್ಟರು, ಸಿನಿಮಾದ ಪರದೆ ಮತ್ತೆ ಅದಕ್ಕೆ ಸೌಂಡ್ ಬಾಕ್ಸ್ ಅದೆಲ್ಲ ಇಟ್ಟು ಹೋಮ್ ಥಿಯೇಟರ್ ಕಾನ್ಸೆಪ್ಟ್ ನಲ್ಲಿ ಮಾಡಿದೆ. ಫಸ್ಟ್ ಗೃಹ ಪ್ರವೇಶ ದಿವಸದ ಕಾಂತಾರ ಪಿಕ್ಚರ್ ಅನ್ನು ಜನರಿಗೆ ತೋರಿಸಿ ಅದು ಅದ್ಭುತವಾಗಿ ಯಶಸ್ವಿ ಆಯಿತು. ಆ ನಂತರ ಅದು 2-3 ವರ್ಷ ಸುಮ್ಮಗಿತ್ತು. ಇತ್ತೀಚೆಗೆ ನನಗೆ ನೆನಪಾಯಿತು. ಇದಕ್ಕೆ ಮುಖ್ಯ ಕಾರಣ ಕಾರ್ತಿಕ್ ಕ್ರಿಯೇಷನ್ ಕಾರ್ತಿಕ್ನವರು. ಅವರು ಇದರಲ್ಲಿ ತುಂಬಾ ಪರಿಣಿತರು. ಅವರಲ್ಲಿ ಒಂದ್ಸಲ ಹೋಗುವಾಗ ಹೇಳಿದ್ರು, ಇದನ್ನು ಜನರಿಗೆ ತೋರಿಸಿದ್ರೆ ಕಾಂತಾರ 1 ಎಪಿಸೋಡ್ ಬಂತು, ಅದನ್ನು ತೋರಿಸೋಣ ಅಂತ ಹೇಳಿದ್ರು. ಅದು ಸರಿ ಅಂತೇಳಿ, ಅದು ಸರಿ ಇದೆ ಅಂತೇಳಿ ಅವರನ್ನು ಮನೆಗೆ ಕರ್ಕೊಂಡು ಬಂದು ಅದು ಚೆನ್ನಾಗಿ ನಡೀತು. ಒಂದೆರಡು ದಿವಸದ ನೋಟಿಸಿನಲ್ಲಿ ಸಾಧಾರಣ 120 ಜನರಿಂದ ಮೇಲೆ ಸೇರಿದ್ರು. ಅದ ನಂತರ ನಾನು ಮತ್ತು ನನ್ನ ಮಿಸೆಸ್ ಆಲೋಚನೆ ಮಾಡಿದೆವು, ನಾವು ಬೆಂಗಳೂರಿಂದ ಯಾವಾಗೆಲ್ಲ ಏತಡ್ಕಕ್ಕೆ ಬರ್ತೀವಿ, ಏತಡ್ಕ ಒಂದು ಕುಗ್ರಾಮ, ಇಲ್ಲಿ ಎಂಟರ್ಟೈನ್ಮೆಂಟ್ ಫೆಸಿಲಿಟಿ ಇಲ್ಲ. ಪೆರ್ಲದಲ್ಲಿ, ಬದಿಯಡ್ಕದಲ್ಲಿ ಅಥವಾ ಇಲ್ಲಿ ಹತ್ತಿರ ಎಲ್ಲಿಯೂ ಥಿಯೇಟರ್ ಇಲ್ಲ. ಇಲ್ಲಿಯ ಜನ ಶ್ರಮಜೀವಿಗಳು, ಎಂಟರ್ಟೈನ್ಮೆಂಟ್ ಲೈಫಿಗೆ ಒಂದು ಅಗತ್ಯ ಉಂಟು. ಈ ಊರಿನವರಿಗೆ ಸಹಾಯ, ಹೆಲ್ಪ್ ಆಗಲಿ ಅಂತೇಳಿ ನಾವು ಬೆಂಗಳೂರಿಂದ ಪ್ರತಿ ಸಲ ಬರುವಾಗ ಇಲ್ಲಿಯ ಜನರ ಅಪೇಕ್ಷೆಯಂತೆ ಯಾವ್ದಾದ್ರು ಒಂದು ಸಿನಿಮಾವನ್ನ, ಯಕ್ಷಗಾನವನ್ನ ಪ್ರದರ್ಶಿಸಬೇಕೆಂದು ನಾವು ಅಪೇಕ್ಷೆ ಪಡುತ್ತೇವೆ. ಇದರಿಂದ ಜನರಿಗೆ ಒಳಿತಾಗ್ತದೆ.
ನಿಮಗೆ ಧಾರ್ಮಿಕ ಹಾಗೂ ಸಾಮಾಜಿಕ ಸೇವೆಯಿಂದ ಸಿಗುವ ಸಂತೋಷವನ್ನು ನಿಮ್ಮ ಮಾತುಗಳಲ್ಲೇ ಹೇಳ್ಬೋದು ಸರ್?
ನಾನು ಧಾರ್ಮಿಕ ಮುಖಂಡನೂ ಅಲ್ಲ, ಸಾಮಾಜಿಕ ಸೇವಕನೂ ಅಲ್ಲ. ನಾನು ನನ್ನಷ್ಟಕ್ಕೆ ಇರುವ ಒಂದು ಮನುಷ್ಯ. ಆದರೆ ನನ್ನ ಉದ್ದೇಶ ಏನು ಅಂದ್ರೆ, ನಾವು ಗಳಿಸಿದ ಹಣದಲ್ಲಿ ಒಂದು ಪಾಲನ್ನು ಎಷ್ಟಾಗ್ತದೋ ಅಷ್ಟು ಇನ್ನಿತರಿಗೆ ಹಂಚಿದರೆ ಅದರಿಂದ ತೃಪ್ತಿಯೇ ಬೇರೆ.
ಸಮಾಜಕ್ಕೆ ನೀಡುವ ಸಲಹೆಗಳೇನು ಸರ್ ನೀವು? ಈಗಿನ ಸಮಾಜಕ್ಕೆ ನೀವೇನು ಸಲಹೆಗಳನ್ನು ನೀಡ ಬಯಸ್ತೀರಿ?
ಸಮಾಜದಲ್ಲಿ ನಾವು ಇನ್ನೊಬ್ಬರನ್ನು ದ್ವೇಷ, ಅಸೂಯೆ ಮಾಡಬಾರದು. ಒಬ್ಬರನ್ನೊಬ್ಬರು ಪ್ರೀತಿಸಿ ಸೌಹಾರ್ದದಲ್ಲಿ ಮುಂದುವರೆದರೆ ನಮ್ಮ ಮೆಂಟಲ್ ಪೀಸ್ ಇದೆ. ನಾವು ಎಲ್ಲರೂ ಒಗ್ಗೂಡಿ ಎಲ್ಲರ ಮನಸ್ಸಿಗೂ ಪ್ರೀತಿ ಕೊಟ್ಟು ಮುಂದುವರಿಬೇಕೆಂದು ನನ್ನ ಆಸೆ.
ನಿಮ್ಮ ಈ ಶ್ರಮಕ್ಕೆ ಇನ್ನಷ್ಟು ಜನ ಸೇರ್ಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ ಸರ್. ಧನ್ಯವಾದಗಳು.
ಓಂ ನಮಃ ಶಿವಾಯ.